ಬೇಕಾದಷ್ಟು ಹೇಳಿದ್ರು ಬುದ್ಧಿನೇ ಬರಂಗಿಲ್ಲ ಅದಕ್ಕೆ.
ಮತ್ತ ಹೇಳ್ತಾನ ಶಿವಮಹಾಪುರಾಣದ ಆಸನೇ ಶ್ಲೋಕದಾಗ ಅದ ನೋಡು, ಇಷ್ಟನೇ ಅಧ್ಯಾಯದಾಗ ಅದ ನೋಡು.
ಹಾ
ಏನದ ಮಾಸ್ತರ?
ಹಾ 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 ಹಾ
ಶಿವಮಪುರಾಣದ ಮೋತಿನೇ ನೋಡಿದೀನಿ. ಶಿವಮಹಾಪುರಾಣದಾಗ ಅಧ್ಯಾಯ ಎಸವ ಶ್ಲೋಕ ಎಸವ ಅದ ನಿಂಗೆ ಗೊತ್ತದ?
ಹೌದು ಹೌದು.
ಏನ್ ಹೇಳ್ತೀವಿ? ಸಾವಿರಾರು ಮಂದಿ ಕುಂತಾರ.
ಹಾ
ಮೈಬೂ ಸುಬಾನಿಗೆ ಎರಡು ಮಕ್ಕಳು ಅಂತ ಹಸನ್ ಹುಸೇನಿ.
ಹ್ಞೂ, ಮೈಬೂಬ್ ಸುಬಾನಿ ಮಕ್ಕಳತ್ತವ.
ಇಲ್ಲಿ ಬಹಳ ಓದ್ಕೊಂಡವ್ರ ಹಂಗ ಹುಚ್ಚುಚ್ಚು ಮಾತಾಡಕ್ ಹೋಗ್ಬೇಡ.
ಹಿಂಗ್ಯಾಕೆ ಮಾಡಕತ್ತೀವೋ?
ಇಲ್ಲ, ನಮಗೆ ಸಂಶಯ ಹೊಂಟದ.
ಹಾ
ಸಂಶಯ ಬರೋಗ್ ಬೇಡ್ರಿ ಮಾಸ್ತರ, ಸಾವು ಬರ್ಲಾಕ ಸಂಶಯ ಇಟ್ಕೋಬೇಡ ಇವತ್ತ.
ಹಾ ಹಾ
ಅಂದ್ರ ಇವ್ರಿಗೆ
ಏ ಸಾವಕಾಶ ಇಲ್ರಿ ಮಾಸ್ತರ, ನಮ್ ಧನಿನೇ ಹೆಂಗೆ ಅದ.
ಹಾ ಹಾ
ಹಾ, ನಿಂಗ್ ಮೊದಲು ಹೇಳ್ತೀನಿ.
ಇಲ್ಲ, ಚೇಳಿನ ಮಂತ್ರಿ ಬರಂಗಿಲ್ಲ, ಹಾವಿನ ಬುಟ್ಟೆ ಕೈ ಹಾಕ್ಲಕ್ ಹೋಗ್ಬೇಡ್ರಿ ಇನ್ನೊಂದ್ಸಲ ಹುಷಾರಾಗಿರ್ರಿ.
ಹಾ, ಅಂದ್ರ ಮಾಸ್ತರ ಒಂದ್ ಮಾತೇನೋ ಮಾತ್ ಬಿಟ್ಟು ಹೋಗ್ಯದ ಅನ್ಬಹುದು.
ಹಾ ಹಾ
ಮತ್ತೆ ಹೇಳ್ತಾನ, ನಿಮ್ಮ ಗಣಪತಿ ಇಲಿವಾನಾಗ್ಯಾನ, ಯಾರ ಶಾಪಲಿಂದ ಆಗ್ಯಾನ ಅಂತ ಇವ ಏನ್ ಹೇಳ್ತಾನ ಸೂರ್ಯನವ, ವಸಿಷ್ಠ ಮಹರ್ಷಿ ಶಾಪ ಆಗ್ಯದಂತ.
ಹಾ ಹಾ
ಇದು ಯಾವ ಪುರಾಣದಾಗ ಬರ್ತದ?
ಯಾವ ಎಲ್ಲಿದು ವಸಿಷ್ಠ ಋಷಿ?
ಇಲ್ಲ, ಸಾಲಿನ ಯಾವಾಗ ಕಲ್ತಾರ ಇವ್ರು?
ಅದಕ್ಕೆ ಹೇಳ್ಯಾರ ಮಾಸ್ತರ ಶಾಣ್ಯರ ಒಂದು ವಚನದಾಗ, ಸಿಂಹದ ಬಾಲ ಆಗುವುದಕ್ಕಿಂತ ಬಲದ ಮುಖ ಆಗದ ಲೇಸವಯ್ಯ, ಪಂಜರದ ಗಿಳಿ ಆಗುವುದಕ್ಕಿಂತ ಕಾಡಿನ ಕಾಗಿ ಆಗದ ಲೇಸವಯ್ಯ, ದಡ್ಡನ ಗುರು ಆಗುವುದಕ್ಕಿಂತ ಶಾಣನ ಶಿಷ್ಯ ಆಗದ ಲೇಸವಯ್ಯ,
ಹಾ ಹಾ ಹೌದು ಹೌದು ಹೌದು
ದಡ್ಡನ ಗುರು ಆಗುವುದಕ್ಕಿಂತ ಶಾಣೆ ಶಿಷ್ಯ ಆಗೋದ ಲೇಸವಯ್ಯ, ಕತ್ತಿ ಕಟ್ಟೋದಕ್ಕಿಂತ ಕುದುರೆ ಕಟ್ಟದ ಲೇಸವಯ್ಯ, ಕತ್ತಿ ಕಟ್ಟೋದಕ್ಕಿಂತ ಕುದುರೆ ಕಟ್ಟದ ಲೇಸವಯ್ಯ, ಕ್ವಾಣ ಕಟ್ಟೋದಕ್ಕಿಂತ ಒಂದು ಹಳಿಯತ್ತ ಕಟ್ಟದ ಲೇಸವಯ್ಯ, ಶ್ರೀಮಂತನ ಸೂಳಿ ಆಗೋದಕ್ಕಿಂತ ಬಡವರ ಪತ್ನಿ ಆಗದ ಲೇಸವಯ್ಯ ಅಂದ ನಮ್ಮ ಕುಮಾರ ಕಕ್ಕಯ್ಯ.
ಹೌದು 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 ಹಾ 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 ಹೌದು
ಮೊದಲ ಮಾಸ್ತರಲ್ಲಿ ದೊಡ್ಡನ ಗುರು ಆಗಬೇಡ, ಶಾಣೆ ಇದ್ದವನು ಶಿಷ್ಯ ಆಗು. ಬಾಯದಂತ ಬಂದರಿ ಇಲ್ಲ ನೀವು ಮಾತಾಡಬೇಡ, ಶಾಣೆ ಅವರದ ಇಲ್ಲಿ ನಿನ್ನಂತರು ಸಾವಿರಾರು ಮಂದಿ ಹಾಡೋರು ಬಂದು ಹೋಗ್ಯಾರ.
ಹಾ ಹೌದು ಹೌದು. ಎಂತಿಂತ ಹೋಗ್ಯಾವ.
ಮೈಬೂ ಸುಬಾನಿ ಹಸನ್ ಹುಸೇನಿ ಮಕ್ಕಳ್ರ ಇನ್ನೊಂದ್ಸರಿ ಮಾತಾಡಬೇಡ ಮಾಸ್ತರ, ಬರ್ತಿದ್ದವ್ರು ಮಾತಾಡು.
ಹಾ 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 ಅಲ್ಲ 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 ಅಲ್ಲ.
ಏ ತಮ್ಮ, ಹೆಂಗಾಗದ ಅನ್ಕೊ ಹೇಳಿ.
ಹಾ,
ಅವು ದಡ್ಡಗಳು ಹಿಂಗ್ ಮಾಡೋಣ ಗುರು ಹಾಕುತ್ತಾನ.
ಏ ನಾನೇ ಒಂದ್ ದೊಡ್ಡ ವಿಜ್ಞಾನಿ ಆಗಿನ ನೀವ ತಿಳ್ಕೊಂಡದ.
ಹಾ,
ಇನ್ನ ಮಾಸ್ತರ ನಿನಗ ನಿನ್ನ ಅಂಗಿ ಗುಂಡಿ ನಿನ್ನ ಖಬರಿಲ್ಲ.
ಹಸೇನಿ ಹುಸೇನಿ. ಹಾ
ನೀ ಶಿವಮಹಾಪುರಾಣ ಮಹಾಭಾರತ ನೀ ಶಾನೆ ಇದ್ರಿ ಶಿವಮಹಾಪುರಾಣದ ಕೇಳ್ತೀನಿ ಹಿಂಗ.
ಹಾ ಹೌದು, ಕೇಳಲ್ಲ.
ಶಿವಮಹಾಪುರಾಣ ಅಧ್ಯಾಯ ಎಸವ ಶ್ಲೋಕ ಎಸವ ಇವೆರಡೇ ಹೇಳ 3 ದಿನ ನೋಡಮ್ಮ ಏನ್ ಹೇಳ್ತಿ.
ಹಾ ಹಾ ಶ್ಲೋಕೇಶವ.
ನೀ ಯಾವಾಗ ಕೇಳ್ತಿ ಅದನ್ನೇ ಕೇಳ್ತೀನಿ.
ಹಾ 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 ಹೌದು.
ಮತ್ತ ಮಹಾಭಾರತದ ಕಡೆಗೆ ಬಂದಿ, ಈ ಮಹಾಭಾರತ ಮೂಲ ತತ್ವದ ಹೆಸರು ಹೇಳು.
ಹಾ
3 ದಿನ ಟೈಮಿಂಗ್ ಅದ, ಇವತ್ತು ಮುಗೀತು, ಇನ್ನ 2 ದಿನ ಟೈಮಿಂಗ್ ಅದ ಹೇಳಿ.
ಹಾ ಹೌದು ಹೌದು ಹೌದು.
ಯಾಕ ಬಹಳ ಹುಷಾರಿದ್ದಂಗ ಕಾಣ್ತಿ. ಆ ಮೈಬೂರ್ ಸುಬಾನಿ ಹಷನ್ ಹುಷಾರ್ ತಿಳಿತದ. ಅವ ಇಲಿ ಶಾಪ ಆಗೋಡ್ರ ಯಾರು ಕೊಟ್ಟಾರ?
ಕ್ರೌಂಚ ಗಂಧರ್ವ ಅವನ ಹೆಸರ ಶಬರಿ ಋಷಿ.
ಅವ್ರ ಹೆಸರು ಕೌಂಚಾಗ ಅಂದ್ರವ ಶಾಪ್ ಸೋಪ್ರಿ ಋಷಿ ಶಾಪ್ ಕೊಟ್ಟಾನ, ಇವ ವಶಿಷ್ಠ ಋಷಿ ಕೊಟ್ಟಾನ ಅಂತ ಇವ ಹೇಳ್ತಾನ.
ಹೌದು. ಯಾರು ಹಚ್ಚಲಾಗತ್ತಾರೋ ಆಕಳ ಒಯ್ದು
ಎಲ್ಲಿದ್ರಿ ಮಾಸ್ತರ? ಇಲ್ಲಿ ತಂದಿದ್ದಿ ನಡೀಲಿ ಮಾಸ್ತರ. ಇನ್ನ ಇದು ಪ್ರಶ್ನೆ ಗೇರದ, ಇದು ಗಾಡಿಗೆ ಐದೈದು ಗೇರವ ಇದಕ್ಕ.
ಇರ್ಲಿ. ಹಾ
ಆಹಾ,
ಅಲ್ಲ, ನಾವೆಲ್ಲ ಕೇಳ್ಕೊತ ಬಂದೀವಿ, ಯಾವ್ದು ಪ್ರಶ್ನೆನೇ ಉತ್ತರನೇ ಹೇಳಿಲ್ರಿ ಅಂತ ಹೇಳ್ತಾ ನಾವು.
ಹಾ. ಏ ಹೇಳಿಲ್ಲಲ್ರಿ ಮಾಸ್ತರ್, ಅವ್ರು ಹೇಳ್ತಾರ ಹಂಗ.
ಉತ್ತರ ಹೇಳಿಲ್ಲತ್ ನಾವು.
ಆ ಕಡೆ ದೂರ ಕಂಟಿ ಮರಿ ಹೋಗ್ಕೊಂಡ್ರೆ ನಿಮ್ಗೆ ಉತ್ತರ ಗೊತ್ತಾತವ. ಇಲ್ಲಿ ಸ್ಟೇಜಿನ ಮೇಲೆ ಕುಂಡಿರ್ಬೇಕು ಮನುಷ್ಯ. ಇವೇನ್ ಹೇಳೇನೋ ಬಿಟ್ಟಾರೋ ಅವಾಗ ಗೊತ್ತಾಗ್ತದ.
ಹೌದು.
ನಾ ಕೊಲ್ಲೆ ಹೋಗಿ ಊಟ ಮಾಡಲ್ತೀನಿ, ನೀವ್ ಹೇಳಿಲ್ಲ ಅಂದ್ರೆ ಇಲ್ಲಿ ಜನ ಕೇಳ್ರಿ, ಹೇಳಿದೇವ್ ಹೇಳಿಲ್ಲ.
ಹಾ ಹಾ ಬರೋಬರ.
ಹಾ ಹಾ, ಯಾಕ್ರಿ ಮಾಸ್ತರ? ಹಾ, ಯೂಟ್ಯೂಬ್ ಚಾನಲ್ ನಮ್ ರಿಪ್ಲೈ ಮಾಡಸ್ ನೋಡ್ರಿ ಅದು ವಿಡಿಯೋ ನಡೀಲ್ರಿ.
ಹಾ ಹಾ ಹಾ. ಅಂದ್ರ ಈಕಿ ಹುಡುಗಿ ಹೆಂಗತ್ತ, ಈಕಿ ಒಂದು ಜವಾರಿ ಮೆಣಸಿನಕಾಯಿ ಇದ್ದಂಗ, ನಾವು ಹೈಬ್ರಿಡ್ ಮೆಣಸಿನಕಾಯಿ ಇದ್ದಂಗ.
ಹಾ, ಹೆಂಗಂತ್ರಿ ಮಾಸ್ತರ? ಏ ಜವಾರಿ ಮೆಣಸಿನಕಾಯಿ ಇದ್ದಂಗಂತ್ರಿ. ಹಾ ಹೌದ್ ಹೌದಲ್ರಿ ಮಾಸ್ತರ.
ಮತ್ತ ಜವಾರಿ ಮೆಣಸಿನಕಾಯಿ ತಂದು ಎಲ್ಲಿ ಕುಟ್ಬೇಕ್ರಿ?
ಏ ಮತ್ತ ಒಳಗೆ ಬೇಕ್ರಿ.
ಒಳಗ ಹಾಕಿ ಕುಟ್ಬೇಕಾದ್ರೆ ಸುಮ್ ಸುಮ್ನೆ ಕುಟ್ಲಾಕ್ ಬರ್ತದ?
ಏ ಹಂಗ ಹೆಂಗ್ ಬರ್ತೀರಿ ಮಾಸ್ತರ?
ಮ್ಯಾಗ ಹಾರಿಬೇಕಿಲ್ರಿ ಕುಟ್ಲಾಕ?
ಏ ಬೇಕಲ್ರಿ ಮಾಸ್ತರ.
ಹಾರಿ ಇಲ್ಲಾರ ಸಣ್ಣ ಆಗ್ತದ ಅದು.
ಏ ಆಲಕ್ ಸಾಧ್ಯನೇ ಇಲ್ರಿ.
ಬೇಕಾದಂತದ ಇಲ್ಲ ಅದು ಮೆಣಸಿನಕಾಯಿ.
ಹಾ ಹಾ ಮಾಸ್ತರ್, ಬರೋಬರದ್ರಿ.
ನೀ ಬಾಗ್ಗರೆ ಅನು, ಒಳಗ್ ಬೊಗ್ಗರೆ ಅನ್ಸ್ಕೋ, ಖರೆ ಹಾರಿಲ್ಲಾರ್ದ ಬಗ್ಗೆ ಹಂಗತ್ತದ ಅದು.
ಹೌದ್ ಹೌದು. ಏ ಆಗಂಗಿಲ್ರಿ ಮಾಸ್ತರ.
ಎಟ್ರ ಹುಚ್ಚ ಆ ಹೇಳಿ, ಅದಕ್ಕೆ ಈಗ ಎಲ್ಲಿಗೆ ಬಂದದ?
ಏ ಹಾ ನಡಿಲ್ರಿ ಮಾಸ್ತರ. ಹಾ, ಎಲ್ಲಿಗ್ ಬಂದದ್ರಿ?
ದೇವ್ರ ದೇವ್ರಂತ ಬಾಯಿ ಮಾಡ್ತೀರಿ, ಎಲ್ಲದಾನ ನಿಮ್ಮ ದೇವರ?
ಹೌದ್ ಹೌದಲ್ರಿ. ಹಾ ಹಾ ಹಾ,
ಯಾರ್ಯಾರು ಕೂಡಿ ಹಡದಾರ ಅವನಿಗೆ ಹೇಳು ಅವನ ತಾಯಿ ತಂದೆ ಹೆಸರ ಅಂತ ಇಲ್ಲಿಗೆ ಬಂದದ.
ಹೌದಲ್ರಿ ಬಂದದ.
ಅದಕ್ಕೆ ನಾವೇನ್ ಹೇಳ್ಬೇಕಾಗ್ಯದ?
ಹಾ ಹಾ,
ಏ 10 ಮಂದಿ ದೈವದೊಳಗ ಹಾಡುದಾಕ ಕರ್ಸಿರಿ ನಮಗ.
ನಮಗ
ಈಗ ಹಾಡಿನ ಅರುತ ಹಾಡಿನ ಮುಕುಳ್ಯಾಗ ಸಿಗಿಬಿದ್ದೈತಿ. ಸಿಕ್ಕಿದು ಉಚ್ಕೋಬೇಕನ್ನೋದ್ರು ಒಳಗ ಗದ್ದಲ ಬ್ಯಾರೆನೆ ಎದ್ದೈತಿ. ಗದ್ದಲ ಗುದ್ಲಿಂಗಪ್ಪನ ಜೀವಂತ ದೇವ್ರ ಹುಡುಗಿಗೂ
ಇವರಿಗೆ ಗೊತ್ತೈತಿ.
ಇದ್ದ ದೇವ್ರಿಗೆ ಇದ್ದಲ ಮರಿತು, ಬಿದ್ದ ದೇವ್ರಿಗೆ ನೆನೆಸುವುದಾತು.
ನೆನಸದ ಮಾತು.
ಮೊದಲ ಮುಳುಗು ಹೊತ್ತ ಬಂತು ಹೆತ್ತ.
ಎಂತ ಪದ್ಧತಿ.
ಏ ಇದ್ದ ದೇವರ ಇದ್ದಲೇ ಮರಿತು, ಬಿದ್ದ ದೇವ್ರಿಗೆ ನೆನೆಸುವುದಾತು. ಮೊದಲ ಮುಳುಗು ಹೊತ್ತ ಬಂತು ಹೆತ್ತ.
ಎಂತ ಪದ್ಧತಿ.
ಕಣ್ಣಿಗೆ ಕಾಣಿಸುವಂತ ವಸ್ತು ಎಲ್ಲ ಹೆಣ್ಣೆ ಅದತ್ತ.
ಹೌದ್ ಹೌದ್.
ನೀರ್ ಹೆಣ್ಣ, ಗಾಳಿ ಹೆಣ್ಣ, ಬೆಂಕಿ ಹೆಣ್ಣ, ಇವು ಲೈಟ್ ಕಂಬ.
ಇವ್ರು ಡಪ್ಪ ಬಾರ್ಸೋದ ಹೆಣ್ಣ, ಸೂರು ಹೆಣ್ಣ, ತಾಳ ಹೆಣ್ಣ, ಪೆಟೆಲ್ ಡೋಬಿ ಹೆಣ್ಣ ಅಂತ್ರಿ ಮಾಸ್ತರ.
ಹಾ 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 ಹಾ
ಹಾ
ಇಟಲ್ದಾವ ಹೆಣ್ಣ. ಅದು ಹಿಂದೆ ಸೂರು ಬಾರ್ಸ್ಲಾಕ ಬಂದದಲ್ಲ, ಅದನ್ನು ಹೆಣ್ಣಿ.
ಹಾ ಹಾ,
ಹಂಗ್ರಿ
ಜರ ಅವ್ರಸ್ರಿ, ಜರ ಅವ್ರಸ್ರಿ. ಅದು ಹ್ಯಾಂಗ ಏನದ ಹೇಳ್ತಾನಂದ್ರಿ
ಸ್ವಲ್ಪ ತಡೀರಿ.
ಸಮಾಧಾನ ಸಮಾಧಾನ.
ಸ್ವಲ್ಪ ತಡೀರಿ.
ಅವ್ರ ಸರಿ. ಆದ್ರ ಉದಾಹರಣೆ ಹೇಳ್ರಿ ಮಾಸ್ತರ್, ಎಲ್ಲ ಹೆಣ್ಣೆ ಅದ ಅಂತ ಅದ್ರ ಬಿಚ್ಚ ಹೇಳ್ರಿ, ಅವ್ರಿಗೆ ಬಿ ಅಣ್ಣವ್ರಿಗೆ ಸಂಶಯ ಹೊಂಟದ.
ಹಾ, ಈಗ ಹೆಣ್ಣತ್ತ ಹೇಳ್ಯಾರ ಅವ್ರ ಮಾತೆ ನಾವು ಒಪ್ಪಮ್ರಿ.
ಹಾ, ಎಲ್ಲರೂ ಕೇಳ್ಯಾರ. ಹೌದ್ ಹೌದು.
ಹೆಣ್ಣತ್ತೆ ಕಣ್ಣಿಗೆ ಕಾಣಿಸೋದೆಲ್ಲ ಹೆಣ್ಣತ್ತೆ ಹೇಳಿರಿ, ಬರಬರಿ ಅದ.
ಏ ಹೇಳಲ್ರಿ ಮಾಸ್ತರ.
ಈಗ ಒಂದು ವರ್ಷ ಆದ ಕೂಡಲೇ, ಲಗ್ನ ಆದ ಕೂಡಲೇ, ಒಂದು ವರ್ಷ ಆದ ಕೂಡಲೇ ಬರೇ ಒಂದು ಗೇಣಿದ್ದು ಒಂದು ಪೂಟ ಆಗ್ತದಕ್ಕಿಂದು ಶರೀರ ಆತದಿಲ್ಲ.
ಹಾ ಹಾ, ಏನ್ ಆತಲ್ರಿ? ಏ ಆತದಲ್ರಿ ಮಾಸ್ತರ, ಗರ್ಭಿಣಿ ಆತಳ. ಹಾ ಹಾ
ಮತ್ತು ಒಂದು ಪೂಟ ಆತದಪ್ಪ ಅಂದ್ರ 9 ತಿಂಗಳು 9 ದಿವಸ ಆದ್ಮೇಲೆ ಡೆಲಿವರಿ ಆಗ್ತದ ಹುಡುಗಿದು.
ಹಾ, ಹೌದ್ ಹೌದ್. ಸರ್ಕಾರ ದವಾಖಾನ್ಯಾಗ.
ಸರ್ಕಾರ ದವಾಖಾನೆಗ ಆಲಿ, ಮನ್ಯಾಗರೆ ಆಲಿ, ಡೆಲಿವರಿ ಆದ ಕೂಡಲೇ ಅಲ್ಲಿ ಸೂಲಿಗಿತ್ತಿ ಕೇಳ್ತಾಳ, ಐತಂಗಿ ಹೆಣ್ಣದ ಗಂಡದ ಆತಗಿ ಕೇಳ್ತಾರ ಹುಡುಗಿಗೆ.
ಹಾ ಹಾ, ಏನ್ ಕೇಳ್ತಾರ್ರಿ? ಹೌದ್ ಹೌದ್.
ಕೇಳಿದ ಕೂಡಲೇ ಅವಾಗ ಏನ್ ಹೇಳ್ರಿ ಮಾಮ,
ಹಾ ಹೇಳ್ರಪ್ಪ, ಈಗ ಏನ್ ಹೇಳ್ಯಾರ?
ಏನ್ ಹೇಳ್ಯಾರ ಇವ್ರು? ಯವ್ವ ತೇಟ ಅವ್ರ ಅಪ್ಪನ ಬಾಯನ್ ಉಚ್ಕೊಂಡು ಬಿದ್ದಂಗೆ ಅದ ಯವ್ವ, ಬಂಗಾರ ಅಂತ ಗಂಡಸ ಮಗ ಅದತ್ತೇಳಿ ಹೇಳಕತ್ತಿದಿ.
ಹೌದ್ ಹೌದು.
ಮತ್ತ ಅಲ್ಲಿ ಕೋಲ್ಯಾಗ ಗಂಡ ಅಂತ ಹೇಳ್ಯಾಳ, ಮತ್ತ ಇಲ್ಲಿ ಸಭಾದಾಗ ಹೆಣ್ಣಲ್ಲಕತ್ತಾಳ, ಏನ್ ನೋಡ್ಯಾಳ್ರಿ?
ಹಾ ಹಾ, ಅಲ್ಲೇನು ಫರಕ್ ಅದ?
ಕಣ್ಣಿ ಕಾಣದು
ಅದಕ್ಕ ಇದಕ್ಕ ಏನು ಫರಕ್ ಅದ? ನೀವ್ ಹೇಳಕತ್ತೀರಿ ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣೆ ಅಂತ ಹೇಳಕತ್ತೀರಿ, ಬರೋಬರ ಅದ. ಮತ್ತ ಅಲ್ಲಿ ಕಣ್ಣಿಗೆ ಕಂಡೆ ಹೇಳ್ಯಾರೋ ಕಾಳರ್ದ ಹೇಳ್ಯಾವ?
ಇದು ಅಲ್ರಿ ಮೊದಲ, ಇದು ಸಂಶಯ ಬಗ್ಗೆ ಹರಿಲಿ, ಅದು ಆಮೇಲ.
ಇದು ಇದು
ವಸ್ತು ಒಮ್ಮೆ ಉಣ್ಬೇಕಾದ್ರೆ ಆಗಲ್ಲ, ಒಂದೊಂದ್ ಒಂದೊಂದ್ ನಡೀಲಿ ಇವು. ಹಾ
ಅಲ್ಲಿ ಏನ್ ಚಿನ್ನ ನೋಡ್ಕೆ ನೀನು ಗಂಡ ಅಂದಿದಿ?
ಏ ಹೇಳ್ತಾನೆ ಮಾಸ್ತರ, ಸೂರ್ಯನ ನಮ್ ಹೇಳಿ ಏನ್ ನೋಡ್ಕೊಂಡ್ ಅಂದಿದಿ?
ಎರಡು ನೀನೇ ಹೇಳಕತ್ತಿದಿ.
ಏ ಹೌದ್ ಹೌದಲ್ರಿ ಮಾಸ್ತರ.
ಸಭಾದಾಗ ಹೆಣ್ಣತ್ತ ಹೇಳಕಿನೂ ಆಕಿನೇ, ಅಲ್ಲಿ ಕೋಲ್ಯಾಗ ಗಂಡತ್ತ ಹೇಳಕಿನೂ ಆಕಿನೇ.
ಹೌದ್ ಹೌದ್. ಹಾ,
ಮತ್ತ ಅಲ್ಲಿ ಕಣ್ಣಿ ಕಂಡೆ ಹೇಳಿದಿಲ್ಲ ಅಲ್ಲಿನೂ
ನಂಗೊಂದ್ ಸಂಶಯ ಹೊಂಟದ್ರಿ.
ಹಂಗ
ಅಲ್ಲಿ ಚಾರ್ಜಿಂಗ್ ಬ್ಯಾಟ್ರಿ ಬೇರೆ ಅದ, ಏನ್ ಅದು ನೋಡಲ್ಲತ್ತಾರ.
ಬ್ಯಾಟ್ರಿ ನೋಡಿ ಅಂದ್ರು.
ಹಾ,
ಮತ್ತೆ ಬ್ಯಾಟ್ರಿನೂ ಅದು ತಗೊಲ್ಲದಲ್ವೋ ಅದನ್ನು.
ಏ ಹೌದ್ ಮತ್ತ ಅದು ತಗಲೇ ಅದ.
ಮತ್ತೆ ಆ ತಗೊಲ್ ನೋಡಿದ ಕೂಡಲೇ ಯಾಕೆ ಹೆಣ್ಣ ಗಂಡ ಅಂದಿದಿ?
ಹೌದ್ ಹೌದ್.
ಸಂಶಯ ಬರ್ತದಲ್ಲ.
ಅದು ತೊಗಲ್ನು ಹೆಣ್ಣೆ, ಕಣ್ಣಿ ಕಾಣೋದು ಹೆಣ್ಣೆ.
ಹೌದು.
ಮತ್ತ ಅಲ್ಲಿ ಕೋಲಾಗ ಏನ್ ನೋಡಿ ಗಂಡಂದಿ?
ಮತ್ತ ನಿನ್ನ ಪವರ್ ಇತ್ತಪ್ಪ ಅಂತಂದ್ರ ನೀರ್ ಹೆಣ್ಣು ಅಂದಿರಿ.
ಹಾ,
ಹೌದು.
ನೀರಿನ ಮ್ಯಾಗ ಹೆಣ್ಣ ಅಂತೇಳಿ ಅಕ್ಷರ ಬರೋದ್ ತೋರಿಸ್ರಿ, ನಿಮ್ಗೆ ಸಲಾಮ್ ಮಾಡ್ತೀನಿ ನಾನು ನಿಮ್ಮ ಮೂರು ಮಂದಿಗೆ.
ಹೌದ್ ಹೌದ್.
ಏ ಇವತ್ತಿನ ರೊಕ್ಕನ ಬಿಟ್ಟು ಹೋಗ್ತೀವಲ್ಲ ಈ ಜಾತ್ರೆದೆ.
ಮೂಡುವಂಥದ್ದು ಹೆಣ್ಣ ಭೂಮಿ ಮ್ಯಾಗ ಬರೋದ್ ತೋರಿಸ್ತಿದ್ ಬರೋಬರಿ ಆಯ್ತು. ಈ ಭೂಮಿ ಎದರ್ಲೆ ಹುಟ್ಟ್ಯದ್ರಿ?
ಎದ್ರಲ್ಲಿ ಹುಟ್ಟದ?
ಮೊದಲ ಜಾಂಬು ಮುನಿ ಮಕ್ಕಳು ಎಷ್ಟು ಮಂದಿ?
ಹಾ, ಎಷ್ಟು ಮಂದಿ ರೀ ಮಾಸ್ತರ?
7 ಮಂದಿ ಮಕ್ಕಳು ಅವನಿಗೆ.
ಹೌದ್ ಹೌದ್.
ಅದ್ರೊಳಗೆ 4 ಮಂದಿಗೆ ಮಾತ್ರ ಬಸವಣ್ಣ ಕೊಂದ.
ಹಾಲ್ ಮುನಿ, ಹೆಪ್ ಮುನಿ, ಬಿಗಿ ಮುನಿ, ಜಲ ಮುನಿ, ಇವ್ರ 4 ಮಂದಿ.
ಇವ್ರಿಗೆಲ್ಲ ಕೊಂದಾಗ ಈ ಭೂಮಿ ತಯಾರಾಗ್ಯದ.
ಹೌದ್ ಹೌದ್. ಹಾ,
ಮತ್ ಈಗೀಗ ಭೂಮಿ ತಾಯಿ ಅಂದ್ರತ್ತ.
ಹೌದ್ ಹೌದಲ್ರಿ ಮಾಸ್ತರ.
ಭೂಮಿ ತಾಯಿ ಅಂತ ಹೆಸರಿಟ್ಟಾರ ಯಾರು?
ಯಾರಿಟ್ರ?
ನಮ್ಮವನೇ ಇಟ್ಟಾನ ಹೆಸರ.
ನಿಮ್ಮ ಭೂಮಿ ತಯಾರು ಮಾಡ್ರೆ ಮೊದಲೇ ಇಲ್ಲ ಇಡ್ರಕ.
ಹಾ ಹೌದು.
ಭೂಮಿ ತಯಾರು ಮಾಡುವಾಗ ನಿಮ್ಮ ಮೊದಲೇ ಇಲ್ಲೇ ಇಲ್ಲ.
ಇಲ್ಲ, ಯಾರಿಟ್ರು?
ಭೂಮಿ ತಾಯಿ ಅಂತ ಯಾರ ಹೆಸರಿಟ್ರು?
ಅವಾಗ ಎಲ್ಲಿದ್ರು ಇವ್ರು ಹೆಣ್ಣ?
ಮಾಸ್ತರ ಬಾಳ್ ಬಿರಿ ಅದ ಮಾತ, ಗಡಬಡ ಬೀಳ್ಬೇಡ ನೀ ಇನ್ನ 2 ದಿನವ.
ಹಾ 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 ಹೌದು ಹೌದು. ಹಾ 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 ಹಾ.
ಹಾ
ಅದಕ್ಕೆ ಮತ್ತೇನು ಕೇಳ್ಯಾರ?
ಹಾ, ಮತ್ತೇನ್ ಕೇಳ್ಯಾರಿ ಮಾಸ್ತರ?
ಭಾಳ ಭಾಳ ಹೇಳಕತ್ತಾರ ತಮ್ಮ ಅವ್ರು.
ಹಾ, ಹೌದ್ ಹೌದಲ್ರಿ.
ಮೊದಲು ಕೇಳಿದ ಪ್ರಶ್ನೆಗಳು ಗಣಪತಿ ವಿಷಯ ನಾವು ಕ್ಯಾಲಿ ಒಳಗೆ ಹೇಳಿದೆವು.
ಹಾ, ಏ ಹೌದಲ್ರಿ ಮಾಸ್ತರ.
ಹೇಳಿದ್ದು ನಿನ್ನ ಕಿವಿ ಕೇಳಿಸಿಲ್ಲೋ, ಅದು ಮತ್ತೆ ಹೊಳೆ ಕೇಳಬೇಡ ಅಂದ ಕೂಡಲೇ ಮತ್ತೆ ಅದಕ್ಕೆ ಕೇಳತ್ತ ನಾವು.
ಹೌದ್ ಹೌದ್.
ಏ ಇಲ್ಲಪ್ಪ, ತೇರಿನ ಕಡೆ ಸುಮ್ ತಿರ್ಗಾಡ್ಲಾಕ ಹೋದಾಗತ್ತೆ. ನಾವೇನು ಖಾರಿಗ್ ಬಾರಿಗೆ ಹುಡ್ಕೊಳಕ್ ಹೋಗ್ಯಾನೋ ಏನೋ ತರಕಾರಿ ಅದಾವ ನೀ ಕೇಳ ಬಂದಿಲ್ಲ.
ಕೃತಾಯುಗದೊಳಗ 10 ಭುಜಗಳಿದ್ವು ಅವನಿಗೆ.
ಹಾ, ಹೌದಲ್ರಿ.
ಕೃತಾಯುಗದೊಳಗ 10 ಭುಜಗಳಿದ್ದು.
ಹೌದ್ ಹೌದು.
ದಶಭುಜದವನೇ ಮಾನಸ.
ಹಾ,
ಅಲ್ಲಿ ಮೃಗ ಅನ್ನುವಂಥದ್ದು ಮಾತ್ರ ವಾಹನ ಆಗ್ಯದ ಅಂತ ಅಲ್ಲಿ ಸ್ವಚ್ಛ ಬರೆದಿಟ್ಟಾರ ಅವರು.
ಹೌದ್ ಹೌದಲ್ರಿ ಮಾಸ್ತರ.
ಜಾಲಿ ಒಳಗೆ ಹೇಳಿದೇವಿಲ್ಲ.
ಹಾ, ಹೌದಲ್ರಿ, ಹೇಳಿದೆವು.
ಮತ್ತ ತ್ರಿತಾಯುಗದೊಳಗ
ಹಾ.
8 ಭುಜಗಳಾದವು.
ಹೌದ್.
2 ಕಟ್ಟಾದು 8 ಭುಜಗಳಾದವು.
ಹೌದ್ ಹೌದ್.
8 ಭುಜಗಳಾದಾಗ ಅವಾಗ ವಾಹನ ಯಾವ್ದಿತ್ತು?
ಹಾ, ಯಾವ್ದಿತ್ರಿ ಮಾಸ್ತರ?
ನವಿಲಿನ ಮ್ಯಾಗ ಮಾತ್ರ ಅವ ಸ್ವಾರಿ ಮಾಡ್ಯಾನ.
ಹೌದ್.
ನವಿಲು ವಾಹನ ಆಗ್ಯದ.
ಹೌದ್.
ಹಿಂಗೆ ಹೇಳ್ಕೊತೆ ಬಂದೀವಿ ವಸ್ತು ಅವನಿಗೆ.
ಹಾ ಹಾ.
ಆದ್ರ ಏನ್ ಮಾಡೋದು, ಮರಗಿ ಬಿಡೋದ್ರಿ ಪಾರ.
ಹೌದ್ ಹೌದ್.
ಅದಕ್ಕೆ ಹಿಂಗ ಆಲಕತ್ತದ.
ಹಾ.
ಇಲ್ಲಪ್ಪ, ಆ ಹಿಂದಿನವನಿಗೆ ಹೇಳ್ರಿ, ಸ್ವಲ್ಪ ಒಂದು ಕಿವಿ ಕೇಳಿಲ್ಲ ಅಂದ್ರೆ ಸ್ವಲ್ಪ ಎಣ್ಣೆ ಕಾಸಿ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಕಿವ್ಯಾಗ ಸುರಿರಿ ಅಂತ ಹೇಳ್ರಿ, ಕೇಳಿ ಬರ್ತಾವ.
ಅದಕ್ಕಿಲ್ಲಿ ಹಾ ಹಾ ಹಾ
ಏ, ಅದು ಕೆಲಸ ಇವತ್ತು ರಾತ್ರಿ ಮಾಡ್ತಾನ್ರಮ್ಮ.
ಹಾ ಹಾ ಹಾ.
ಹಾ.
ಮತ್ತೇನ್ ಕೇಳ್ಯಾರ ಅವರು?
ಹಾ, ಮತ್ತೆ ಕೇಳ್ಯಾರ್ರಿ ಮಾಸ್ತರ.
ಗಣಪತಿ ಕರ್ಕಿ ಪತ್ರಿನ ಯಾಕ ಏರಿಸ್ತಾರ ಅಂತ ಕೇಳಿದ್ರು.
ಹಾ ಹಾ. ಏ, ಹೌದಲ್ರಿ, ಕೇಳ್ಯಾರ.
ಅದು ಅಲ್ಲಿದ ಅಲ್ಲೇ ಇಟ್ಟಾನ ಅಂತ ಹೇಳ್ಯಾರ ಅವರು.
ಹಾ ಹಾ.
ಗಣಪತಿಗೆ ಕರ್ಕಿ ಪತ್ರಿ ತಂದು ಏರ್ಸಿಲ್ಲ.
ಹೌದು.
ಅದು ನಿನ್ನ ಭಾವದೊಳಗೆ ನೀ ಮಾಡ್ಕೊಂಡಿದ್ದೆ ಅದು.
ಹೌದ್ ಹೌದ್.
ಕರ್ಕಿ ಪತ್ರಿ ಹೇಳಿಲ್ಲ ಅವರು. ಕರೆ ಪತ್ತಿ ಇಟ್ಟು ದುಡಿ ಅವನ ಪಾದದ ಮ್ಯಾಗ ಅಂತ ಅವ್ರು ಹೇಳ್ಯಾರ.
ಹೌದ್ ಹೌದ್.
ಇದಕ್ಕೆ ಗೌಡ ಅನ್ನೋ ಕಿವುಡ ಅನ್ನಂಗಾಗಿದೆ ಇದಕ್ಕಾಗ್ಯದ.
ಹೌದ್ ಹೌದು.
ಕರೆ ಪತ್ತಿ ಇಟ್ಟು ದುಡಿ ಅವನ ಪಾದದ ಮ್ಯಾಗ ಅಂದ ಕೂಡಲೇ ಅದು ಕರ್ಕಿ ಪತ್ರಿ ಹುಡ್ಕ್ಯಾಳಕ್ ಇದು ಹೋಗ್ಯದ.
ಹೌದ್ ಹೌದ್.
ಅದು ನಿನ್ನ ತಪ್ಪದ ಅದು. ಮತ್ ಇನ್ನೊಂದು, ಆ ಕರ್ಕಿ ಪತ್ರಿನ ಯಾಕೆ ಇಡ್ತಾರ? ಸಮುದ್ರ ಮಥನ ಮಾಡುವಂತ ಟೈಮದೊಳಗ ಅಮೃತ ಹನಿ ಬಿದ್ದದ ಅದ್ರ ಮ್ಯಾಗ, ಕರ್ಕಿ ಮ್ಯಾಲ.
ಕರ್ಕಿ ಮೇಲ. ಹೌದ್ ಹೌದು.
ಇದು ಅಲ್ಲದೆ ಆ ಜೇಕಿನದ ದಂಟ ಇರ್ತದ ನೋಡಿರಲ್ಲ, ಅದನ್ನು ಬಹಳ ಗಟ್ಟಿ ಇರ್ತದ್ರಿ, ಅದ್ರ ಮ್ಯಾಗನು ಬಿದ್ದದೆ ಅಮೃತ.
ಹಾ.
ಅದಕ್ಕಾಗಿ ಅವು ನೋಡಿಲ್ಲ ಹತ್ತದಪ್ಪ ಅಂದ್ರೆ ಏಕಟ್ಟಿ ಹತ್ಕೋತಾವು ಕರ್ಕಿ ಪಿರ್ಕಿ, ಹೊಟ್ಟೆ ಕಿತ್ತಂಗಿಲ್ಲ ಅವು ಎಷ್ಟು ಮಂದಿ ಕಡಿದ್ರು.
ಹೌದ್ ಹೌದು.
ಅದಕ್ಕ ಆ ಅಮೃತ ಹನಿ ಬಿದ್ದದ ತಿಳ್ಕೊಂಡು ಪವಿತ್ರ ಆಗ್ಯದ ತಿಳ್ಕೊಂಡು ಗಣಪತಿ ಪಾದ ಮ್ಯಾಗ ತಂದು ಇಡ್ತಾರ.
ಹೌದ್ ಹೌದು.
ಮತ್ತ ಕಬ್ಬ ಹಣ್ಣ ಬಾಳೆಹಣ್ಣ ಇಂಥವೆಲ್ಲ ಯಾಕೆ ಇಡ್ತಾರ ಅಂದ್ರ ನಿಂದು ಪ್ರೀತಿ ರುಚಿಯಾಗಿರ್ಬೇಕು ಅವ್ನ ಮ್ಯಾಗ ತಿಳ್ಕೊಂಡು ಹಣ್ಣ ಹಂಪಲ ಇಂಥವೆಲ್ಲ ಕಬ್ಬ ಅದು ಕಬ್ಬಿನೊಳಗೆ ರುಚಿ ಹಂಗದಲ್ಲ, ಆ ಪ್ರಕಾರವಾಗಿ ನೀನು ರುಚಿಯಾಗಿ ಮಾತ್ರ ಪ್ರೀತಿ ಇಡುವ ಅಂತೇಳಿ ಅವೆಲ್ಲ ಇಟ್ಟರೆ, ಚೇನುಗಳು ಇಟ್ಟರೆ ಅಷ್ಟೇ.
ಹಾ. ಹೌದ್ ಹೌದು.
ಇದು ಏನ್ ತಿಳ್ಕೊಂಡದ?
ಹಾ.
ಗಣಪತಿ ಮೊದಲನೇ ರುಂಡಿ ಏನಾಗ್ಯದ ನಡಿಲಿ.